ನಮಸ್ಕಾರ, ನಾವು ಪಾರಂಪರಿಕ ವೈದ್ಯರು. ನಮಗೆ ಅಡಸೋಗಿ ತಪ್ಪಲ ಬೇಕಾಗಿತ್ತು ಅಂಥೇಳಿ ನಾವು ನಮ್ಮ ಮುಜಾವರ್ ಸಾಹೇಬ್ರ ತೋಟಕ್ಕೆ ಬಂದಿದ್ದೇವೆ ನಾವು. ಇದು ಅಡಸೋಗಿ ತಪ್ಪಲ ಅಂತೇಳಿ. ಅಡಸೋಗಿ ಇದು ವಿಶೇಷವಾಗಿ ಏನಂದ್ರಿ, ಮನೆ ಮುಂದೆ ಅದು ಹಚ್ತಾರೆ ರೀ ಹೆಚ್ಚಾಗಿ. ಇದಕ್ಕೆ ರೀ ಭಾಳ ಪೂಜ್ಯನೀಯ ಇದು ತಪ್ಪಲ. ಹಾಂ, ಭಾಳ ಇದ್ರೊಳಗೆ ಭಾಳ ಅದ್ಭುತ ಗುಣಗಳು ಅದಾವ ಇದ್ರೊಳಗೆ. ಇದು ಈಗ ಈಗಿನ ಕ್ಲೈಮೇಟಿಗೆ ನಿಮ್ಗೆ ಹೇಳ್ಬೇಕಂತಂದ್ರೆ ರೀ, ಇವತ್ತು ವಾತಾವರಣ ಏಕದಮ್ ಕ್ಲಿಯರ್ ಐತಿ. ಈಗ ರೀ ಅಗದಿ ಮಂಜು ಬಿದ್ದು ಆಮೇಲೆ ಮಳೆಯಾಗಿ ಮುಸುಗಾಗಿ ಕೆಮ್ಮ ನೆಗಡಿ ವೈರಲ್ ಜ್ವರ ಬರ್ತಾವ ಮಕ್ಕಳಿಗೆ, ದೊಡ್ಡವ್ರಿಗೆ ಕಫ ಹೆಚ್ಚಾಗ್ತದೆ. ಆಗೋದ್ರಿಂದ ಏನಾಗ್ತೈತೆ ರೀ, ಮನುಷ್ಯಾಗ ಕಫ ಎದೆ ಒಳಗೆ ತುಂಬ್ಕೋತು, ಆಮೇಲೆ ನೆಗಡಿ ಬರ್ಲಾಕತ್ತು ಅಂತಂತಂದ್ರೆ ಕಾಯಂ ಮೈ ಒಳಗೆ ಜ್ವರ ಉಳ್ಕೊಂಡ್ಬಿಡ್ತಾವ. ಈ ಜ್ವರ ಉಳ್ಕೊಂಡ್ಬಿಟ್ಟು ಅಂತಂತಂದ್ರೆ ರೀ, ಅದರಿಂದ ಮತ್ತೇನೈತಿ, ಕಾಮಣೆ ಆಯಿತು, ರಿವಲ್ ಲಿವರ್ಗೆ ಇನ್ಫೆಕ್ಷನ್ ಆಯಿತು, ಈ ರೀತಿ ಹಲವಾರು ರೋಗಗಳು ನಿರ್ಮಾಣ ಆಗ್ತಾವೆ. ಅದಕ್ಕಾಗಿ ನಾವು ಏನು ಮಾಡಬೇಕು, ಫಸ್ಟಿಗೆ ಎದೆ ತುಂಬ್ಕೊತು ಕೆಮ್ಮ ಬರ್ಲಾಕತ್ತು ಅಂತಂದ್ರೆ ಇವು ತಪ್ಪಲು ಏನೈತಲ್ರಿ, ಇವು ಇದು ಅಡಸೋಗಿ ತಪ್ಪಲು ಅಂತೇಳಿ ಅಂತಾರ. ಇದ್ರ ಒಳಗೆ ಒಂದು ಏಳೆಂಟು ತಪ್ಪಲ ನೀವು ಬರೀ ಹರ್ಕೊಂಡು ತಾಜಾ ನಿಮ್ಮ ಹತ್ರ ಇದ್ದು ಅಂತಂದ್ರೆ ಹರ್ಕೊಂಡು ಇದಕ್ಕೆ ಬರೀ ನೀರೊಳಗೆ ಹಾಕಿಸಿಂದ ನಾವು ಕುದಿಸಿ ಫಿಫ್ಟಿ ಪರ್ಸೆಂಟ್ ನೀರು ಅದ್ರೊಳಗೆ ಇದು ಆಗಬೇಕು. ಆ ರೀತಿ ನಾವು ಒಂದು ಗ್ಲಾಸ್ ನೀರು ಹಾಕಿದಾಗ ಅರ್ಧ ಗ್ಲಾಸ್ ಆಗಬೇಕು. ಆ ರೀತಿ ಕುದಿಸಿ ಇದನ್ನು ನಾವು ಕುಡ್ ಕುಡಿದು ಬಿಟ್ರೆ, ಸ್ವಲ್ಪ ಬೆಲ್ಲ ಅದು ಹಾಕ್ಕೊಂಡು ಕುಡಿದು ಬಿಟ್ರೆ ಅಗದಿ ಕಫ ಅನ್ನುವಂಥದ್ದೆಲ್ಲ ಹೋಗಿಬಿಡ್ತದೆ. ಆಮೇಲೆ ಜ್ವರನೂ ಇದಕ್ಕೆ ಕಡಿಮೆ ಆಗ್ತಾವೆ. ಮತ್ತು ಚಿಕ್ಕ ಮಕ್ಕಳಿಗೆ ಏನೈತೆ ರೀ, ಒಂದು ಎರಡೆರಡು ಚಮಚೆ ಕುಡಿಸಿದ್ರು ಪರವಾಗಿಲ್ಲ. ಇದು ಅದ್ಭುತ ಇದ್ರ ಗುಣಗಳು ಅದಾವ. ನಮ್ಮ Mujawar channel ಅಂತೇಳಿ ಅದಾರ, ಅವ್ರ ತೋಟಕ್ಕೆ ಬಂದಿದ್ದೇವೆ ನಾವು. ಅದಕ್ಕಾಗಿ ಇದು ತಪ್ಪಲ ಹರ್ಕೊಳ್ಳೋ ಟೈಮ್ದೊಳಗೆ ನೆನಪಾಯಿತು. ನಾವು ಇದನ್ನು ಸ್ವಲ್ಪ ನಿಮಗೆ ಪರ್ಚೇಸ್ ಮಾಡಿಕೊಡ್ಬೇಕಂತೇಳಿ ಇದು ವಿಡಿಯೋ ಮಾಡ್ಲಾಕತ್ತೀವಿ. ಧನ್ಯವಾದ.
ಅದು ಅದ್ರ ಕೂಡ ಮತ್ತೆ ಏನಾರ ಕುಡಿಸ್ತೀರೇನು ರೀ?
ಇದ್ರೊಳಗೆ ಅಂತಂದ್ರೆ ನಾವು ಚೂರ್ಣ ಮಾಡ್ಬೇಕಂತಂದ್ರೆ ಕುಡಿಸ್ಬೇಕಾಗತ್ತೆ ರೀ ಇದು.
ಹ್ಞೂ
ಯಾಕಂತಂದ್ರೆ ಇದು ಚೂರ್ಣ ಮಾಡಬೇಕು ಅಂತಂತಂದ್ರೆ ಇದು ಏನು ಮಾಡಬೇಕು, ಈಗ ನೆಳ ಹರ್ಕೊ ಒಯ್ದು ಆಮೇಲೆ ನೆಲ ಒಳಗೆ ಉಣಗು ಒಣಗಿಸ್ಬೇಕು ಇವೆಲ್ಲ ತಪ್ಪಲುಗಳು ಒಣಗಿಸ್ಬೇಕು.
ಹ್ಞೂ
ಮತ್ತು ಇದ್ರ ಜೊತೆ ಏನೈತಿ, ನಾವು ಚೂರ್ಣ ಮಾಡಬೇಕು ಅಂತಂದ್ರೆ ಯಾವ ರೀತಿ, ಇದ್ರ ಒಳಗೆ ರೀ ಶುಂಠಿ, ಅರಿಶಿಣ, ಆಮೇಲೆ ನಿಮ್ಮದು ಮೆಣಸು, ಈ ರೀತಿ ಏನೈತ್ರಿ ಇದನ್ನೆಲ್ಲ ಮಿಕ್ಸ್ ಮಾಡಿ ಚೂರ್ಣ ಮಾಡಿ ಕಿಶಿಂದ ಕುಡಿಯೋದ್ರಿಂದ ಇದು ಹನ್ನೆರಡು ತಿಂಗಳು ಈ ರೀತಿ ಯೂಸ್ ಮಾಡ್ಕೋಬೋದು.
ಹ್ಞೂ.
ಅದ್ರ ಜೊತೆ ಏನೈತಿ ನಿಮ್ಮದು ದಾಲ್ಚಿನ್ನಿ ಅದನ್ನು ಕೂಡ ಮಿಕ್ಸ್ ಮಾಡಿ ಕಿಶಿಂದ ನೀವು ಇದನ್ನು ಕುದಿಸ್ಕೇಸಿಂದ ಕುಡಿಯೋದ್ರಿಂದ ಭಾಳಷ್ಟು ಇದರದ್ದು ಬೆನಿಫಿಟ್ಸ್ ನಿಮಗೆ ಸಿಗುತ್ತೆ.
ನಮ್ಮ Mujawar ಸಾಹೇಬ್ರು ಮಾತಾಡ್ತಾರೆ ನೋಡ್ರಿ.
ನಮಸ್ಕಾರ. ಇದು ಅಡಸೋಗೆ ಅಂತ ಇದು ಗಿಡ. ನಮ್ಮ ವೈದ್ಯರು ಹೇಳಿದರು, ಅವ್ರು ಕರೆಕ್ಟೇ ಹೇಳ್ಯಾರ ಅವರು. ಆದರೂ ಈ ಸದ್ದ ಕೆಲವೊಂದು ಅಸ್ತಮಾದ್ದು ಮುಂದಿಂದತ್ರ ಅವ್ರು ಹೊಟ್ಟೆಗೆ ತೊಗೊಳೋದು ಎಲ್ಲ ಹೇಳಿಬಿಟ್ಟಾರ. ಇದು ಏನೈತಲ್ಲ, ಇದ್ರ ತಪ್ಪಲೇನೈತಲ್ಲ, ಬೇಸ್ನ್ಯಾಗ ಒಂದು ಇದರಷ್ಟು ಇದು ತಪ್ಪಲೇನೈತಲ್ರಿ, ಇಷ್ಟು ಇಷ್ಟು ಹರಿದಿದು ಹರಿದ ಕಿಸಿಂದ ಇದ್ರ ರಸ ಮಾಡೋದು. ರಸ ಮಾಡಿ ಇದ್ರೊಳಗೆ ಏನೈತಲ್ಲ, ದಮ್ಮಿನವ್ರಿಗೆ ಭಾಳ ದಮ್ ದಮ್ ಭಾಳ ಕಡಿಮೆನೇ ಆಗೋಲ್ದು ನಮ್ಮ ಡಾಕ್ಟ್ರ್ ಕಡೆಯಿಂದ. ಆದರೂ ಏನೈತಲ್ಲ, ದಮ್ಮಿಲ್ ದಮ್ಮಿಲಿಂದ ಅಡಸೋಗ್ಯದ ಗಿಡದ ನಾವು ವೈದ್ಯಕೀಯ ಇದು ನಮ್ಮ ತಳದ್ಲಿಂದ ನಮ್ಮ ಮುತ್ಯಾರ ಕಾಲದಿಂದ ಹಚ್ಚಿದ್ದೆ ಗಿಡ ಇದು. ನಾವು ಊರಾಗ ಹಚ್ಚಿದ್ರು ಇಲ್ಲಿ ತಂದ ಕಿಸಿಂದ ನಾವು ಇಲ್ಲಿ ಹಚ್ಚಿ ಈಗ ನಮ್ಮ ವೈದ್ಯರಿಗೆ, ಈ ವೈದ್ಯರಿಗೆ, ಇವ್ರಿಗೆ ಎಲ್ಲರಿಗೂ ಕೊಡ್ಬೇಕಂತ ನಾವು ಇಲ್ಲಿ ಒಂದೊಂದು ಸ್ವಲ್ಪ ಒಮ್ಮೊಮ್ಮೆ ನಾವು ಎಲ್ಲರೂ ವೈದ್ಯರು ಕೂಡ್ಕಿಸಿದ್ದ ಕೆಲವೊಂದು ಗಿಡದ್ದು ವನಸ್ಪತಿದು ಎಲ್ಲ ಚರ್ಚೆ ಮಾಡ್ತಿರ್ತೇವೆ. ಈ ಗಿಡದ್ದು ಏನೈತಲ್ಲ ತಪ್ಪಲ, ಒಂದು ಬಟ್ಟಲ್ದಷ್ಟು ಬರೀ ಇದೇ ಒಂದು ತಪ್ಪಲ ಬಟ್ಟಲ್ದಷ್ಟು ಒಂದು ಬಟ್ಟಲ್ ಇರ್ತೈತಲ್ರಿ, ಒಂದು ನಾಲ್ಕು ನಾಲ್ಕರಿಂದ ಐದು ಚಮಚದಷ್ಟು ತಪ್ಪಲ ರಸವನ್ನು ಹಿಂಡಿಕಿಸಿಂದ ದಮ್ಮಿಗೆ ಹೇಳಾಕತ್ತೀನಿ ನಾನು. ಇದಕ್ಕೇನೈತಲ್ಲ ನಾಲ್ಕರಿಂದ ಐದು ಚಮಚದಷ್ಟು ತಪ್ಪಲ ಹಿಂಡಿ ಇದ್ರ ರಸ ತೆಗೆದು ಇದು ತೆಗೆದ ಕಿಸಿಂದ ಒಂದು ತಾಸಿಗೊಮ್ಮೆ ಕೊಟ್ಕೊತ ಹೋಗ್ಬೇಕು ಇವಂಗೆ ದಮ್ಮನವ್ರಿಗೆ. ಭಾಳ ದಮ್ಮ ಅಸ್ತಮಾ ಇತ್ತಂದ್ರೆ ಒಂದು ತಾಸಿಗೊಮ್ಮೆ ಅರ್ಧ ಅರ್ಧ ಚ ಇದ್ರ ಬಟ್ಟಲ್ದಷ್ಟು ಕೊಟ್ಕೊತ ಹೋಗ್ಬೇಕು. ಕೊಟ್ಟಿಂದ ಏನೈತಲ್ಲ ಒಂದು ಇದು ರೀ ಕರ್ಪೂರ, ಪಚ್ಚ ಕರ್ಪೂರ ಅಂತ ಬರ್ತೈತಿ. ಆ ಪಚ್ಚ ಕರ್ಪೂರ ಏನೈತಲ್ಲ ಒಂದು ಬಟ್ಟಲ್ದಾಗ ತಗೊಳ್ಳೋದು, ತಗೊಂಡ್ ಕಿಸಿಂದ ಅದಕ್ಕೆ ಕಿವುಚೋದು ಒಂದಿಷ್ಟು ತಗೊಳ್ಳೋದು, ಒಂದಿಷ್ಟು ಎಷ್ಟಂದ್ರೆ ಒಂದು ಮಾತ್ರೆ ಅಂದ್ರೆ ಅದ್ರದ್ದೇನು ಒಂದು ಕ ಶೇಂಗಾದ ಕಾಳಿನಷ್ಟು ತಗೊಂಡ್ ಕಿಸಿಂದ ಏನೈತಲ್ಲ ಅರದು ಬೇಯಿಸಿನಾಗ ಅರದು ಏನೈತಲ್ಲ ಇದರ ಇದರ ಎಣ್ಣೆ ಸಿಗ್ತೈತಿ, ಸಾಸ್ಮೆ ಎಣ್ಣೆ. ಸಾಸ್ಮೆ ಎಣ್ಣೆ ತಗೊಂಡು ಅದು ಎರಡು ಕುದ್ದು ಕುದಿಸ್ಬೇಕದು. ಕುದಿಸಿ ಹಿಂಗೆ ಹಿಂಗೆ ಏರ್ಸ್ಕೊತ ಬರ್ಬೇಕು ಹಂಗೆ ಮೈ ತುಂಬ ಹಿಂಗೆ. ಎಲ್ಲಿ ಅಸ್ಮಾ ಇದು ಇರ್ತೈತಿ ನೋಡ್ರಿ, ಇಲ್ಲಿ ಹಿಂಗೆ ಮೈ ತುಂಬ ಓರ್ಸ್ಕೊತ ಹಿಂಗೆ ಬರ್ಬೇಕು, ಹಿಂಗೆ ಉಲ್ಟಾ ಓರ್ಸ್ಕೊತ ಬರ್ಬೇಕು. ಬಂತಂದ್ರೆ ಇದು ಅಸ್ಮಾ ಎಲ್ಲ ಕಡಿಮೆ ಅಂತಂದ ನಮ್ಮ ಹಿರಿಯರ್ಲಿಂದ ಕೊಟ್ಕೊತ ಬಂದಾರ. ನಾವಾದರೂ ಇದು ಮಾಡ್ತೇವೆ. ನಮ್ಮ ವೈದ್ಯರು ಹೇಳ್ತಾರ, ಇಲ್ಲಿ ಅವ್ರ ಕೈಯಾಗೂ ಕೊಡ್ತೀನಿ. ಒಂದು ಎರಡು ಮಾತು ಹೇಳ್ರಿ ವೈದ್ಯರ, ನೀವು ತಪ್ಪಲ ತಗೊಂಡು ಹೇಳ್ರಿ.
ಇದು ಕಫ, ಕೆಮ್ಮ, ದಮ್ಮ ಪ್ರಮುಖವಾದಂಥ ಔಷಧವಾಗಿದ್ದು
इधर भाले ना तुम्हें भी
ಬಾತ್ ಕರಿ.
ये चैनल बिनल सब्सक्राइब करने का सब बोलो.
ಇವತ್ತಿಗೂ ಇದರ ಬಳಕೆ ಸಾಕಷ್ಟಿದ್ದು ನಮ್ಮ ಮುಜಾವರ್ ಅವರು ಭಾಳಷ್ಟು ಇದನ್ನು ನಿಯತ ಸರಿಯಾಗಿ ಬಳಸಿದ್ದಾರೆ. ಅದರ ಸದುಪಯೋಗವನ್ನು ಪಡ್ಕೊಳ್ಳೋ ಸಲುವಾಗಿ ಇವತ್ತಿನ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದೇವೆ. ಅದಕ್ಕೆ ಪ್ರತಿಯೊಬ್ಬರು ಇದರ ಒಂದು ಉಪಯೋಗವನ್ನು ಅವ್ರೇನು ಇಬ್ಬರು ವೈದ್ಯರು ಹೇಳಿದ್ದಾರೆ, ಆ ಪ್ರಕಾರ ಇದನ್ನು ಸರಿಯಾಗಿ ಬಳಕೆ ಮಾಡಿದ್ರೆ ಅಸ್ತಮಾ ಮತ್ತು ಕಫ ದಮ್ಮ ಸಂಪೂರ್ಣವಾಗಿ ನಿವಾರಣೆ ಆಗ್ತದೆ ಅಂತಕ್ಕಂಥ ಇದ್ರ ಮುಖಾಂತರ ನಮ್ಗೆ ತಿಳಿಸಲು ವ್ಯಕ್ತಪಡಿಸ್ತೇವೆ.
ಹ್ಞೂ ಇಸ್ಕ ಇದ್ರದ್ದು ಹೇಳ್ರಿ ಒಂದು ಜರ. ಇದು.